ವಿಧಾನ ಪರಿಷತ್ ಸದಸ್ಯರಾದ ಬಿ.ಕೆ. ಹರಿಪ್ರಸಾದ್ ಹೇಳಿಕೆಗೆ ಸುನೀಲ್ ಹೆಗಡೆ ಖಂಡನೆ, ಬಂಧನಕ್ಕೆ ಆಗ್ರಹ. ಜನವರಿ 22ರಂದು ಅಯೋಧ್ಯೆಗೆ ತೆರಳುವ ಯಾತ್ರಿಗಳಿಗೆ ರಕ್ಷಣೆ ನೀಡಬೇಕು. ಗೋಧ್ರಾ ರೀತಿ ದುರಂತ ಸಂಭವಿಸುವ ಮಾಹಿತಿ ಇದೆ ಎಂಬ ವಿಧಾನ ಪರಿಷತ್ ಸದಸ್ಯರಾದ ಬಿ.ಕೆ. ಹರಿಪ್ರಸಾದ್ ಹೇಳಿಕೆಗೆ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಈ ಬಗ್ಗೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಅಹಿತಕರ ಘಟನೆಗಳು ನಡೆದರೆ ಅದಕ್ಕೆ ಬಿ.ಕೆ. ಹರಿಪ್ರಸಾದ್ ಅವರೇ ನೇರ ಕಾರಣ. ಕೂಡಲೇ ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯರಾದ ಬಿ.ಕೆ. ಹರಿಪ್ರಸಾದ್ ಅವರ ಮೇಲೆ ಮರ್ಡರ್ ಟು ಅಟೆಂಪ್ಟ್ ಪ್ರಕರಣ ದಾಖಲಿಸಿ ಬಂಧಿಸಬೇಕೆಂದು ಆಗ್ರಹಿಸಿದ್ದಾರೆ.
ಇವತ್ತಿನ ದಿನ ಮಹಾನುಭಾವರಾದ ವಿಧಾನ ಪರಿಷತ್ ಸದಸ್ಯರಾದ ಕಾಂಗ್ರೆಸ್ಸಿನ ಬಿ.ಕೆ. ಹರಿಪ್ರಸಾದ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟು ರಾಮ ಭಕ್ತರನ್ನು, ಹಿಂದೂ ಧರ್ಮೀಯರನ್ನು ಭಯವನ್ನು ಹುಟ್ಟಿಸಿ, ಅಯೋಧ್ಯೆಯಲ್ಲಿ ಇರುವಂಥ ರಾಮನ ಏನು 22ನೇ ತಾರೀಕಿಗೆ ರಾಮನ ದೇವಸ್ಥಾನದ ಏನು ಉದ್ಘಾಟನೆ ಇದೆ, ಆ ಸಂದರ್ಭದಲ್ಲಿ ಭಕ್ತರು ಅಲ್ಲಿ ಹೋಗದ ಹಾಗೆ ನೋಡುವಂಥ ಒಂದು ವಿಚಾರವಾಗಿ ಇವತ್ತಿನ ದಿನ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಅದೇನಂತ ಹೇಳಿದರೆ, ಗೋಧ್ರಾ ಕಾಂಡ ಮತ್ತೊಮ್ಮೆ ಆಗಬಹುದು ಅಂತೇಳಿ. ಈ ಹೇಳಿಕೆಯನ್ನು ನಾನು ಖಂಡಿಸ್ತೇನೆ, ಉಗ್ರವಾಗಿ ಖಂಡಿಸ್ತೇನೆ. ಮತ್ತು ಬಿ.ಕೆ. ಹರಿಪ್ರಸಾದ್ ಅವರಿಗೆ ಕೂಡಲೇ ಬಂಧನ ಮಾಡಬೇಕು ಸರ್ಕಾರ ಅಂತ ಆಗ್ರಹಪಡಿಸ್ತೇನೆ. ಯಾಕಂತ ಹೇಳಿದರೆ, ಗೋಧ್ರಾ ಹತ್ಯಾಕಾಂಡದಂಥ ಹತ್ಯಾಕಾಂಡ ಆಗ್ತೇನಂತ ಹೇಳಿದರೆ ಇವರು ಒಂದು ರೀತಿಯಲ್ಲಿ ಈ ಪಿತೂರಿಯಲ್ಲಿ ಶಾಮೀಲಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಹಿಂದೂ ವಿರೋಧಿಯಾಗಿ ಹಿಂದೂ ಭಕ್ತರಿಗೆ, ರಾಮನ ಭಕ್ತರಿಗೆ ತೊಂದರೆ ಕೊಡುವಂಥ ಯೋಜನೆಯನ್ನು ಹರಿಪ್ರಸಾದ್ ಅವರು ಗುಪ್ತವಾಗಿ ಹಾಕ್ಕೊಂಡಿದ್ದಾರೆ ಅಂತ ತಿಳಿದು ಬರ್ತದೆ. ಹೀಗಾಗಿ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತಿನ ದಿನ ಏನು ಶ್ರೀಕಾಂತ್ ಪೂಜಾರಿ ಅವರಿಗೆ ಅರೆಸ್ಟ್ ಮಾಡಿ ಏನು ತನ್ನ ದೊಡ್ಡ ಹೆಮ್ಮೆಯನ್ನು ಮೆರೀತಾ ಇದೆ, ನಿಜವಾದ ಅರ್ಥದಲ್ಲಿ ಬಿ.ಕೆ. ಹರಿಪ್ರಸಾದ್ ಅವರನ್ನು ಅರೆಸ್ಟ್ ಮಾಡಿ ಒಳಗಡೆ ಇಟ್ಟು ಅವರಿಂದ ಮಾಹಿತಿ ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಏನಾದರೂ ಅಹಿತಕಾರಿ ಘಟನೆ ಆದರೆ ಅದರ ಸಂಪೂರ್ಣವಾದಂಥ ಕೊಲೆಗಾರನ ಪಟ್ಟ ಬಿ.ಕೆ. ಹರಿಪ್ರಸಾದ್ ಅವರಿಗೆ ಹೋಗ್ತದೆ. ಮತ್ತು ಈ ಮೂಲಕ ಬಿ.ಕೆ. ಹರಿಪ್ರಸಾದ್ ಅವರಿಗೆ ಒಂದು ಉಗ್ರವಾದಂಥ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೇನೆ. ಹಿಂದೂ ಕಾರ್ಯಕರ್ತರು, ರಾಮನ ಭಕ್ತರು, ಕರಸೇವಕರು ಇವರು ಯಾರೂ ಸಹ ನಿಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಹಾಗೆ ಯಾರ್ದೋ ಒಂದು ಮುಲಾಜಿಗಾಗಿ ಕೆಲಸ ಮಾಡೋರಲ್ಲ. ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ, ಹಿಂದೂ ಸಂಸ್ಕೃತಿಯ ರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ತ್ಯಾಗ ಮಾಡುವಂಥ ಜನ. ಹಿಂದೂ ಜನ ಯಾವುದಕ್ಕೂ ಹೆದರುವಂಥ ಸನ್ನಿವೇಶ ಇವತ್ತಿನ ದಿನ ಇಲ್ಲ. ಒಂದು ವೇಳೆ ಯಾವುದಾದ್ರು ಒಂದು ಹಿಂದುವಿಗೆ ಮೈ ಮುಟ್ಟುವಂಥ ಕೆಲಸ ಆದರೆ ಮುಂದಿನ ದಿನಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಯಾರು ಹಿಂದುವಿನ ಮೇಲೆ ಅಟ್ಯಾಕ್ ಮಾಡ್ತಾರೆ, ಯಾರು ಹಿಂದುವಿನಿಗೆ ತೊಂದರೆ ಕೊಡ್ತಾರೆ, ಅವರು ಭಾರತ ದೇಶದಲ್ಲಿ ಇರುವುದೇ ತೊಂದರೆ ಆಗುವಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಇದಕ್ಕೆ ಬಿ.ಕೆ. ಹರಿಪ್ರಸಾದ್ ಅವರೇ ಮತ್ತು ಇವರಂಥ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯವರ ಕಾಲನ್ನು ಒತ್ತುತ್ತಾ ಅಧಿಕಾರವನ್ನು ಮಾಡುವಂಥ ಜನರೇ ಜವಾಬ್ದಾರಾಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಬಿ.ಕೆ. ಹರಿಪ್ರಸಾದ್ ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ಮತ್ತು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ಕೂಡಲೇ ಬಿ.ಕೆ. ಹರಿಪ್ರಸಾದ್ ಅವರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ವಿಚಾರಧಾರೆಯ ಕೇಸನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡಿ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಬೇಕು. ಮತ್ತು ರಾಜ್ಯದಲ್ಲಿ ರಾಮನ ಮಂದಿರ, ರಾಮನ ಏನು ಜನ್ಮಭೂಮಿಯ ಉದ್ಘಾಟನೆಗೆ ಹೋಗುವಂಥ ಜನರಿಗೆ ಒಂದು ಯೋಗ್ಯವಾದಂಥ ವ್ಯವಸ್ಥೆ ಮಾಡಿ ಅವರು ಹೋಗಿ ಬರುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಒಂದು ರಕ್ಷಣೆ ಕೊಡುವಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಪಡಿಸ್ತಾ ಇದ್ದೇನೆ. ಮತ್ತು ಎಲ್ಲ ನನ್ನ ಹಿಂದೂ ಬಾಂಧವರಲ್ಲಿ ಹೇಳ್ತೇನೆ, ಯಾರೂ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಇಡೀ ನಮ್ಮ ಭಾರತ ದೇಶ, ಆ ರಾಮ ನಮ್ಮ ಹಿಂದಿದ್ದಾರೆ. ಈ ರಾಮನ ದೇಶ ಇದು. ಹೀಗಾಗಿ ಯಾರೂ ಹೆದರುವ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಜನವರಿ 22ರ ಒಂದು ಸಮಾರಂಭವನ್ನು ನಮ್ಮ ಊರಿನಲ್ಲಿಯೂ ಮಾಡುವ, ಅಯೋಧ್ಯದಲ್ಲಿ ಮಾಡುವ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.